ನೀನು ಯಾವ ಕಲರ್ ಡ್ರೆಸ್ ಹಾಕಿದ್ದೀನಿ ಚಿನ್ನು?
ಇದು ರೆಡ್.
ಯಾರಿಗೆ ಫೇವ್ರೇಟ್ ರೆಡ್ ಕಲರ್?
ಪಪ್ಪಾಗೆ.
ತಗೊಬಿಡು.
ಹೋಗೋಣ ಹಂಗೆ ಆಮೇಲೆ ಫ್ರೆಂಡ್ಸು ಜುಡಿಯೋ.
ಆಯ್ತು, ಇವಾಗ ವಿಶಾಲ್ ಮಾರ್ಟಲ್ಲಿ ಒಂದಷ್ಟು ಡ್ರೆಸ್ನ ತಗೊಂಡಾಯ್ತು. ಇವಾಗ ಬೆಂಗಳೂರಲ್ಲಿ ಹೇಗಿದೆ ವೆದರು?
ತುಂಬ ಚಳಿ.
ತುಂಬಾ ಚಳಿ. ಆಸ್ಟ್ರೇಲಿಯಾದಲ್ಲಿ
ಅಲ್ಲೂ ಇವಾಗ ಜಾಸ್ತಿ ಚಳಿ ಸ್ಟಾರ್ಟ್ ಆಯಿತು.
ಚಳಿ ಸ್ಟಾರ್ಟ್ ಆಗಿದ್ಯಾ? ಹ್ಮ್ ನಾವಿದ್ದಾಗ ಹೇಗಿತ್ತು ಚಿನ್ನ?
ಹಾಯ್
ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನೀವು ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ, ನನ್ನ ಹೆಸರು ಕಾವ್ಯ. ನಾನು ಕನ್ನಡ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಓಕೆನಾ?
ಹ್ಞೂ.
ಹ್ಞೂ ಈಗ ನಾವೆಲ್ಲ ಹೋಗ್ತಾ ಇದ್ದೀವಿ ಚಿನ್ನು?
ಅಮ್ಮ ಮನೆ.
ಏನಕ್ಕೆ ಹೋಗ್ತಾ ಇದ್ದೀವಿ? ಏನಿವತ್ತು?
ಮಾಮನ್ ಬರ್ತಡೆ.
ಇವತ್ತು ನಮ್ಮ ಮನೆಯಿಂದ ನಮ್ಮ ಅಮ್ಮ ಮನೆಗೆ ಹೋಗ್ತಾ ಇದ್ದೀವಿ, ನಮ್ಮ ತಮ್ಮಂದು ಬರ್ತಡೇ ಅಂತ ಅಂದ್ಬಿಟ್ಟು. ಇವತ್ತಿನ ಡೇ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಾವಿವತ್ತು shopping ಕೂಡ ಹೋಗ್ತಾ ಇದ್ದೀವಿ ಹಂಗೆ ವಿಶಾಲ್ ಮಾರ್ಟ್ಗೆ, ಅಲ್ವಾ ಚಿನ್ನು?
ಹ್ಞೂ.
ಹ್ಞೂ ಅಲ್ಲಿ ಏತ ಯಾವ ಥರ ಇದೆ ಆಫರ್ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ. ಮತ್ತು ಇವಾಗ ನಾನು ಯಾವ ಡ್ರೆಸ್ ಹಾಕಿದ್ದೀನಿ, ಯಾವ ಕಲರ್ ಡ್ರೆಸ್ ಹಾಕಿದ್ದೀನಿ ಚಿನ್ನು?
ಇದು ರೆಡ್.
ಯಾರಿಗೆ ಫೇವ್ರೇಟ್ ರೆಡ್ ಕಲರ್?
ಪಪ್ಪಾಗೆ.
ಪಪ್ಪಾಗೆ ಫೇವ್ರೇಟ್ ರೆಡ್ ಕಲರ್ ಅಲ್ವಾ? ಇದು ಡ್ರೆಸ್, ಈ ಟಾಪ್ ತಗೊಂಡು ನಾನು ಆಸ್ಟ್ರೇಲಿಯಾದಲ್ಲಿ ಇದ್ದಾಗ.
ನನಗೆ ಪಿಂಕ್ ಮತ್ತೆ ಪರ್ಪಲು.
ನಿನಗೆ ಪಿಂಕ್ ಮತ್ತೆ ಪರ್ಪಲ್ ಇಷ್ಟ, ಪಪ್ಪಾಗೆ ರೆಡ್ ಇಷ್ಟನಾ?
ಹ್ಞೂ.
ಮತ್ತೆ ನನ್ಗೆ ಯಾವ ಕಲರ್ ಇಷ್ಟ ಅಂತ ಹೇಳಲೇ ಇಲ್ಲ.
ಇದು ಬ್ಲೂ ಬ್ಲೂ ಗ್ರೀನ್.
ಇದು ಆಸ್ಟ್ರೇಲಿಯಾದಲ್ಲಿ ಇದ್ದಾಗ ನಾನು ತಗೊಂಡಿದ್ದು, ತುಂಬ ದಿನ ಆಗಿತ್ತು ವೇರ್ ಮಾಡಿ ಅಂತ ಇವತ್ತು ಹಾಕೊಂಡಿದ್ದೀನಿ. ರೆಡ್ ಕಲರ್ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅನಿಸ್ತಾ ಇದೆ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಈಗ ನಿನ್ನೆ ಅಷ್ಟೇ ಆಸ್ಟ್ರೇಲಿಯಾದಿಂದ ಬಂದಿದ್ದಾರೆ. ಈಗ shopping ಮಾಡಿಕೊಂಡು ಹಾಗೆ ನಮ್ಮಮ್ಮ ಮನೆಗೆ ಹೋಗ್ಬಿಟ್ಟು ಬರೋಣ ಬನ್ನಿ. ಎಲ್ಲ ವಿಡಿಯೋನ ಎಂಜಾಯ್ ಮಾಡಿ. ಹೇಳು, ವಿಡಿಯೋನ ನೋಡಿ, ಎಂಜಾಯ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ.
ವಿಡಿಯೋನ ನೋಡಿ, ಎಂಜಾಯ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ.
ಬನ್ನಿ.
ಮಧ್ಯಾಹ್ನ ನೋಡಿದ್ರೆ ಮೂರು ಗಂಟೆಯಲ್ಲಿ ಮಳೆ ಬರೋ ಥರ ಆಗಿತ್ತು. ಬೆಳಗ್ಗೆಯಿಂದ ಬಿಸಿಲು ಚೆನ್ನಾಗಿದೆಯಲ್ಲ, ಮಳೆ ಬರುತ್ತೇನೋ ಅಂತ ಅಂದ್ಕೊಂಡೆ. ಪುನಃ ಸ್ವಲ್ಪ ಲೈಟಾಗಿ ಬಿಸಿಲು ಬಂದಿದೆ ಇವಾಗ. ವೆದರ್ ರಿಪೋರ್ಟ್ ಚೆಕ್ ಮಾಡಿದಾಗ್ಲೂ ಇವಾಗ ಮೈಸೂರಲ್ಲಿ ತ್ರೀ ಪಿ ಎಮ್ಗೇನೋ ಮಳೆ ಇದೆ ಅಂತ ಬಂತು. ಬಟ್ ಇವಾಗ ನೋಡಿದ್ರೆ ಮಳೆ ಬಂದಿಲ್ಲ, ಸ್ವಲ್ಪ ಲೈಟಾಗಿ ಬಿಸಿಲು ಬಂದಿದೆ. ಮೋಡ ಆಗಿತ್ತು, ಆದರೆ ಮಳೆ ಬಂದಿಲ್ಲ. ನಿಮ್ಮೂರಲ್ಲೆಲ್ಲ ಹೇಗಿದೆ ವೆದರ್, ಬಿಸಿಲು ಹೇಗಿದೆ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮೈಸೂರಲ್ಲಿ ಮೈಸೂರಲ್ಲಂತೂ ಸಿಕ್ಕಾಬಟ್ಟೆ ಬಿಸಿಲು ಇದೆ. ಬೆಂಗಳೂರಲ್ಲಿ ಹೇಗಿದೆ ವೆದರು?
ತುಂಬ ಚಳಿ.
ತುಂಬ ಚಳಿ. ಆಸ್ಟ್ರೇಲಿಯಾದಲ್ಲಿ
ಅಲ್ಲೂ ಇವಾಗ ಜಾಸ್ತಿ ಚಳಿ ಸ್ಟಾರ್ಟ್ ಆಯಿತು.
ಚಳಿ ಸ್ಟಾರ್ಟ್ ಆಗಿದ್ಯಾ?
ಹ್ಞೂ.
ಹ್ಮ್ ನಾವಿದ್ದಾಗ ಹೇಗಿತ್ತು ಚಿನ್ನು ಆಸ್ಟ್ರೇಲಿಯಾದಲ್ಲಿ ಚಳಿ ಗೊತ್ತಾ? ಮರ್ತೋಗ್ಬಿಟ್ಟಾ?
ಮರ್ತೋಗ್ಬಿಟ್ಟೆ.
ಮರ್ತೋಗ್ಬಿಟ್ಟಿದ್ಯಾ?
ಹ್ಞೂ
ಆಸ್ಟ್ರೇಲಿಯಾದಲ್ಲಿ ಎನಿ ಟೈಮ್ ಚಳಿ. ಬೇಸಿಗೆಗಾಲ ಬಂದರೂ ಚಳಿ ಅಂತಾನೆ ಅನಿಸ್ತಾ ಇರ್ತದೆ, ಚಳಿಗಾಲ ಇದ್ರೂ ಚಳಿ ಅನಿಸ್ತಾ ಇರ್ತದೆ. ಫಾರ್ಟಿ ಡಿಗ್ರಿ ಆಗಿದ್ರೆ ಮಾತ್ರ ಸ್ವಲ್ಪ ಬಿಸಿಲು ಜಾಸ್ತಿ ಅನ್ಸುತ್ತೆ, ತರ್ಟಿ ಫೈವ್ ಫಾರ್ಟಿ ಡಿಗ್ರಿ ಆದಾಗ. ಅದ್ಬಿಟ್ಟು ಇನ್ನು ಎನಿ ಟೈಮ್ ಯಾವಾಗಲೂ ಅಲ್ಲಿ ಒಂದೇ ಥರ ಚಳಿ ಅಂತಾನೆ ಅನಿಸ್ತಾ ಇರ್ತದೆ ಮೆಲ್ಬೋರ್ನಲ್ಲಿ, ಅಲ್ವಾ?
ಹ್ಞೂ.
ಹ್ಮ್
ಸೊ ನಾವಿವಾಗ ಬಂದಿದ್ದೀವಿ ವಿಶಾಲ್ ಮಾರ್ಟ್ಗೆ. ಇಲ್ಲೆಲ್ಲ ಒಂದು ಸ್ವಲ್ಪ ಡ್ರೆಸ್ಗಳೆಲ್ಲ ಆಫರಲ್ಲಿ ಸಿಗ್ತಾ ಇರುತ್ತೆ. ಸೊ ಹಾಗಾಗಿ ಮಗುಗೆ, ನಮಗೆ, ನನ್ನ ಹಸ್ಬೆಂಡ್ಗೆ ಎಲ್ರಿಗೂ ಒಂದು ಸ್ವಲ್ಪ ಡ್ರೆಸ್ಗಳನ್ನೆಲ್ಲ ತೊಗೊಳೋದಿತ್ತು ಅಂತ ಹೇಳಿ ಬಂದಿದ್ದೀವಿ. ನೋಡೋಣ ಯಾವುದೆಲ್ಲ ಡ್ರೆಸ್ನ ತೊಗೋತೀವಿ ಅಂತ ಅಂದ್ಬಿಟ್ಟು. ನನಗೆ ಎಲ್ಲಾದರೂ ಹೋದರೂ ಫಸ್ಟು ವೈಟ್ ಕಲರ್ ಅಟ್ರಾಕ್ಷನ್ ಅನಿಸ್ತಾ ಇರುತ್ತೆ. ವೈಟ್ ಕಲರ್ ಇಷ್ಟ ಆಗುತ್ತೆ, ಬಟ್ ಎಷ್ಟೋ ವೈಟ್ ಡ್ರೆಸ್ಗಳಿರುತ್ತೆ. ನನಗೆ ನೋಡಿ ಈ ಡ್ರೆಸ್ಸು ಕೂಡ ಇಷ್ಟ ಆಯಿತು. ಯಾವುದೆಲ್ಲ ಡ್ರೆಸ್ ತೊಗೊಂಡೆ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕೆ ಅಂದರೆ ಇದೇ ಒಂದು ವೀಡಿಯೋದಲ್ಲಿ ಅದೆಲ್ಲ ತೋರಿಸಿದ್ರೆ ಫುಲ್ಲು ಲೆಂತಿ ಅಂತ ಅನಿಸ್ಬಿಡುತ್ತೆ, ನೋಡೋದಕ್ಕೂ ಬೇಜಾರಾಗುತ್ತೆ. ಸೊ ಹಾಗಾಗಿ ಯಾವುದೆಲ್ಲ ಡ್ರೆಸ್ನ ಪರ್ಚೇಸ್ ಮಾಡಿದ್ದೀನಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಇಲ್ಲಿ ಕಮ್ಮಿ ಪ್ರೈಸ್ ಆದ್ರೂ ಡ್ರೆಸ್ಗಳೆಲ್ಲ ತುಂಬ ಚೆನ್ನಾಗಿರುತ್ತೆ. ನನಗಿಲ್ಲಿ ಡ್ರೆಸ್ಗಳು ಇಷ್ಟ ಆಗುತ್ತೆ. ನಾನು ಇಲ್ಲಿ ಅಂತ ಒಂದೇ ಅಂಗಡೀಲಿ ನಾನು ಪರ್ಚೇಸ್ ಮಾಡೋದಕ್ಕೆ ಹೋಗೋದಿಲ್ಲ. ಎಲ್ಲಿ ಚೆನ್ನಾಗಿರುತ್ತೋ ಡ್ರೆಸ್ಸು ಅಲ್ಲಿ ತೊಗೊಳ್ಳೋದು. ಒಂದೊಂದು ಸತಿ ಝುಡಿಯೋದಲ್ಲಿ ಇಷ್ಟ ಆಗುತ್ತೆ, ಒಂದೊಂದು ಸಲ ರಿಲಯನ್ಸ್ ಟ್ರೆಂಡ್ಸಲ್ಲಿ, ಆ ಥರ ಯಾವಾದರೂ ಶಾಪ್ಗೆ ಹೋದಾಗ ಎಲ್ಲಾದರೂ ಇಷ್ಟ ಆದಾಗ ತೊಗೊಳ್ಳೋದು. ಫಸ್ಟ್ ಇಲ್ಲಿ ನೋಡೋಣ ಅಂತ ಹೇಳಿದ್ರು. ಸೊ ಹಾಗಾಗಿ ಇಲ್ಲಿ ಬಂದಿದ್ದೀವಿ, ಇಲ್ಲೊಂದಷ್ಟು ಡ್ರೆಸ್ನ ತೊಗೊಂಡ್ವಿ. ಹಾಗೆ ಈ ಆಂಟಿ ಬಂದು ನನಗೆ ಫ್ರೆಂಡು ಮನೆ ಹತ್ರ. ಸೊ ಹಾಗಾಗಿ ಇವ್ರನ್ನೂ ಕೂಡ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ, ಸಿಕ್ಕಿ ಮಾತಾಡ್ಸಿದ್ರು. ತುಂಬ ದಿನ ಆಗಿತ್ತು ಮಾತಾಡಿಸಿ ಅಂತ ಹೇಳಿ. ಹಾಗೆ ನಾವು ಬಂದಿದ್ದು ಗುರು ಸ್ವೀಟ್ಸ್ಗೆ ಸ್ವೀಟ್ ತೊಗೊಳ್ಳೋಣ ಅಂತ ಹೇಳಿ.
ಹಾಂ, shopping ಎಲ್ಲ ಮುಗಿಸ್ಕೊಬರೋ ಅಷ್ಟರಲ್ಲಿ ಒನ್ ಅವರ್ ಮೇಲೆ ಆಗೋಯ್ತು. ಒಂದಷ್ಟು ಡ್ರೆಸ್ಗಳನ್ನ ತೊಗೊಂಡ್ವಿ, ನಮ್ಮ ಮಗುಗೆ, ನನಗೆ ಮತ್ತು ನಮ್ಮ ಯಜಮಾನ್ರಿಗೆ, ಮೂರು ಜನಕ್ಕೂ ತೊಗೊಂಡ್ವಿ. ತಗೊಂಡಾದ್ಮೇಲೆ ಒಂದು ಸ್ವಲ್ಪ ಸ್ವೀಟ್ ತೊಗೊಳ್ಳೋಣ ಅಂತ ಗುರು ಸ್ವೀಟ್ಸ್ಗೆ ಹೋದ್ವಿ. ಮೈಸೂರಲ್ಲಿ ಏನು ಫೇಮಸ್ಸು ಚಿನ್ನು? ಯಾವ ಸ್ವೀಟ್ಸ್ ಫೇಮಸ್ಸು?
ಹ್ಮ್ ಮೈಸೂರು ಪಾಕ್.
ಮೈಸೂರು ಪಾಕ್.
ಹ್ಮ್ ಎಷ್ಟು ರಶ್ ಅಂದ್ರೆ ಮೈಸೂರು ಪಾಕ್ಗೆ, ಅದು ಗುರು ಸ್ವೀಟಲ್ಲಿ. ಆ, ಮೈಸೂರು ಪಾಕ್ ತಗೊಳಕೇನೆ ಒಂದ್ ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿದೀವಿ, ಅಷ್ಟು ಕ್ರೌಡ್ ಇತ್ತು. ಆ, ಇವಾಗ ಸ್ವೀಟ್ಸ್ ಎಲ್ಲ ತಗೊಂಡಾಯ್ತು. ಬನ್ನಿ ಈಗ ಮನೆಗೆ ಹೋಗೋಣ. ಬಿಡು, ಓಪನ್ ಮಾಡಬಾರ್ದು.
ಜುಡಿಯೋಗೆ ಹೋಗೋಣ ಹಂಗೆ ಆಮೇಲೆ ಟ್ರೆಂಡ್ಸು ಜುಡಿಯೋ.
ಹ್ಮ್ ಆಯ್ತು, ಇವಾಗ ವಿಶಾಲ್ ಮಾರ್ಟ್ ಅಲ್ಲಿ ಒಂದಷ್ಟು ಡ್ರೆಸ್ನ ತಗೊಂಡಾಯ್ತು. ಇವಾಗ ಜುಡಿಯೋಗೇನೋ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾವ್ರೆ. ಕರ್ಕೊಂಡು ಹೋಗ್ತೀನಿ ಅನ್ನುವಾಗ ಯಾಕೆ ಬೇಡ ಅನ್ನೋದು. ಬನ್ನಿ, ಜುಡಿಯೋ ಮತ್ತೆ ಟ್ರೆಂಡ್ಸ್ಗೂ ಕೂಡ ಕರ್ಕೊಂಡು ಹೋಗ್ತೀನಿ ಅಂತ ಇದ್ದಾರೆ. ನೋಡೋಣ, ಮಳೆ ಬಂದಿಲ್ಲ ಅಂದ್ರೆ ಹೋಗೋಣ. ಯಾಕೆ ಅಂದ್ರೆ ಸ್ವಲ್ಪ ಮೋಡ ಆಗ್ತಾ ಇದೆ, ಮಳೆ ಬಂದಿಲ್ಲ ಅಂದ್ರೆ ಹೋಗೋಣ. ಆ, ವಿಶಾಲ್ ಮಾರ್ಟ್ ಅಲ್ಲಿ ಒಂದ್ ಸ್ವಲ್ಪ ಡ್ರೆಸ್ಗಳೆಲ್ಲ ಆಫರ್ ಇದೆ, ಆ, ಪರವಾಗಿಲ್ಲ, ಎಲ್ಲ ರೀಸನಬಲ್ ಆಗಿದೆ ಪ್ರೈಸು, ತಗೋಬೋದು, ಚೆನ್ನಾಗಿತ್ತು, ಆಫರ್ಗಳಿದೆ. ಮೈಸೂರಲ್ಲಿ ಸುತ್ತಮುತ್ತ ಯಾರಾದ್ರೂ ಇದ್ರೆ ಆ, ಅರಸು ರೋಡ್ ಬ್ಯಾಕ್ ಸೈಡಲ್ಲಿರೋ ವಿಶಾಲ್ ಮಾರ್ಟಲ್ಲಿ ನೀವು ಒಂದ್ಸಲ ಬಂದು ವಿಸಿಟ್ ಮಾಡ್ಬೋದು.
ಇನ್ನು shopping ಎಲ್ಲ ಮುಗಿಸ್ಕೊಂಡು ಸ್ವೀಟ್ ತೊಗೊಂಡು ನನ್ನ ತಮ್ಮನಿಗೆ ಸ್ವೀಟ್ ಕೊಟ್ಟು ವಿಶ್ ಮಾಡೋಣ ಅಂತ ಹೇಳಿ ಬಂದ್ವಿ. ಅವ್ರಿಗೆ ಹೇಳೇ ಇರಲಿಲ್ಲ ನಾವು ಬರ್ತಾ ಇದ್ದೀವಿ ಮನೆಗೆ ಅಂತ. ಒಂದು ಫೋನ್ ಕೂಡ ನಾನು ಮಾಡಿರಲಿಲ್ಲ. ಹಾಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಬಂದು ವಿಶ್ ಮಾಡಿದ್ವಿ. ಇನ್ನು ನನ್ನ ತಮ್ಮನಿಗೆ ವಿಶ್ ಮಾಡಿ ಅಲ್ಲಿಂದ ನಾವು ಹೊರಡೋ ಅಷ್ಟರೊಳಗಡೆನೆ ಕತ್ಲೆನೇ ಆಗ್ಬಿಟ್ಟಿತ್ತು. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಒಂದು ಸೆವೆನ್ ಸೆವೆನ್ ಓ ಕ್ಲಾಕ್ ಆಗಿತ್ತು. ಇವರು ಜುಡಿಯೋ ಟ್ರೆಂಡ್ಸ್ಗೆಲ್ಲ ಕರ್ಕೊಂಡು ಹೋಗ್ತೀನಲ್ಲ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಈಗ.
ಆ, ಇವಾಗ ವಿಶಾಲ್ ಮಾರ್ಟಲ್ಲಿ shopping ಮಾಡಿದ್ದಾಯ್ತು, ಮತ್ತೆ ನಮ್ಮ ಅಮ್ಮನ ಮನೆಗೆ ಹೋಗ್ಬಿಟ್ಟು ಬಂದಿದ್ದು ಆಯ್ತು. ಆ, ಈಗ ಜುಡಿಯೋ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಕರ್ಕೊಂಡ್ ಬಂದಿದ್ದಾರೆ. ಒಂಥರ ಬೋನಸ್ ತರ ಇವತ್ತು ಎರಡೆರಡು ಕಡೆ shopping ಮಾಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡ್ ಬಂದಿದ್ದಾರೆ. ಆ, ಬನ್ನಿ, ಜುಡಿಯೋದಲ್ಲಿ ಏನ್ ಆಫರ್ ಇದೆ, ಮತ್ತೆ ರಿಲಯನ್ಸ್ ಟ್ರೆಂಡ್ಸ್ ಅಲ್ಲಿ ಏನಾದ್ರು ಆಫರ್ ಇದೆಯಾ, ಮತ್ತೆ ಏನ್ ಕೊಡಿಸ್ತಾರೆ ಅನ್ನೋದನ್ನ ನೋಡೋಣ. ಹೋಗೋಣ. ಹ್ಮ್ ಹೇಳಿ. ಓಪನ್ ಮಾಡ್ರಿ. ಕ್ಲೋಸ್ ಆಯ್ತು, ಕ್ಲೋಸ್ ಆಯ್ತು, ಕ್ಲೋಸ್ ಆಗಿದೆ ಮಾ. ಡೋರ್ ಕ್ಲೋ ಡೋರ್ ಓಪನ್ ಮಾಡು. ನಡಿ.
ನಾನು ಮೊದಲು ಟ್ರೆಂಡ್ಸಿಗೆ ಬಂದ್ವಿ. ಅಲ್ಲಿ ಒಂದಷ್ಟು ಡ್ರೆಸ್ಗಳು ಇಷ್ಟ ಆಗುತ್ತಾ ಅಂತ ನೋಡಿದ್ವಿ. ನನಗೆ ಅಷ್ಟೊಂದು ಯಾವುದೋ ಅಲ್ಲಿ ಲೈಕ್ ಅನಿಸ್ಲಿಲ್ಲ. ಮಗುಗೆ ಅಂತ ಹೇಳಿ ಒಂದೆರಡು ತೊಗೊಂಡೆ ಅಷ್ಟೇ ಟ್ರೆಂಡ್ಸಲ್ಲಿ. ನನಗೆ ಲೆಗಿನ್ಸ್ ಬೇಕಾಗಿತ್ತು, ಒಂದೆರಡು ಲೆಗಿನ್ಸ್ ಮತ್ತು ನನ್ನ ಹಸ್ಬೆಂಡ್ಗೆ ಜೀನ್ಸ್ ಈ ಥರದ್ದೆಲ್ಲ ತೊಗೊಂಡ್ವಿ ಅಲ್ಲಿ. ಇನ್ನು ನನ್ನ ಮಗಳಿಗೆ ಅವ್ರ ಪಪ್ಪ ಫಸ್ಟು ಹೋದರೆ ಸೆಲೆಕ್ಟ್ ಮಾಡೋದು ಅವಳಿಗೆ ಅಂತಲೇ ಡ್ರೆಸ್ಗಳನ್ನ, ಆಮೇಲೆ ನಮಗೆ. ಅಪ್ಪ ಮಗಳು ಏನು ಬೇಕೆಲ್ಲ ತೊಗೊಂಡ್ರು ಅಲ್ಲೂ ಕೂಡ. ನೆಕ್ಸ್ಟು ನಾವು ಜುಡಿಯೋದಲ್ಲಿ ಹೋದ್ವಿ. ಜುಡಿಯೋದಲ್ಲಿ ಏನಂತ ಅಂದರೆ ಒನ್ ಕೆ ಮೇಲೆ ಜಾಸ್ತಿ ಇರೋದಿಲ್ಲ. ಸೊ ಹಾಗಾಗಿ ನನಗೆ ಅಲ್ಲಿ ತುಂಬಾ ಇಷ್ಟ ಆಗುತ್ತೆ. ಎಲ್ಲನೂ ಡ್ರೆಸ್ಸು ಕೂಡ ಚೆನ್ನಾಗಿರುತ್ತೆ.
ಇದಾಗಿತ್ತು ನಮ್ಮ ಇವತ್ತಿನ ಒಂದು shopping ವ್ಲಾಗ್. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಏನೆಲ್ಲ ಪರ್ಚೇಸ್ ಮಾಡಿದೆ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರೂ ಖುಷಿ ಖುಷಿಯಿಂದ ಇರಿ ಅಂತ. Thank you for watching. Bye.